ಹೋರಾಟ ಯಾವತ್ತೂ ನಿಲ್ಲೋದಿಲ್ಲ, ಮುಂದಿನ ಜನಾಂಗಕ್ಕೂ ಅದು ಮುಂದುವರಿತದೆ. ಅಂದ್ರೆ ನ್ಯಾಯ ಸಿಗುವವರೆಗೆ ಇದು ಮುಂದುವರಿಯುತ್ತದೆ ಅನ್ನೋದನ್ನ ಹೇಳೋದಕ್ಕೆ ಬರ್ತಾ ಇದ್ದಾರೆ ಸೌಜನ್ಯ.
ಅವ್ರಿಗೆ ಅವ್ರ ತಾಯಿ ನೆನಪು ಬರಲ್ವಾ? ಅವ್ರ ಅಕ್ಕ ತಂಗಿದ್ರ ನೆನಪು ಬರಲ್ವಾ? ಅವ್ರ ಮನುಷ್ಯರ? ಅದನ್ನ ಅರ್ಥ ಮಾಡ್ಕೊಳ್ಳಿ. ಎಲ್ಲ ಸಹೋದರ ಸಹೋದರಿಯರೇ, ನೀವು ಯೋಚನೆ ಮಾಡ್ಕೊಳ್ಳಿ. ನಾವು ಯಾವುದೇ ಕಾರಣಕ್ಕೂ ಈ ದೇಶದಲ್ಲಿ ಈ ಸಂಸ್ಕೃತಿ, ನಮ್ಮ ಸಂಸ್ಕೃತಿ ಅಗಾಧವಾದ ಹಿರಿಮೆ ಸಾಧಿಸಿರುವಂತ ಸಂಸ್ಕೃತಿ, ಸಮಾನವಾದ ಸಂಸ್ಕೃತಿ. ಒಂದು ಕುಟುಂಬದಲ್ಲಿ ಒಂದು ಹೆಣ್ಣು ಆ ಹಳ್ಳಿಯ ಮನೆಯ ಕುಟುಂಬದ ಗೌರವ ಘನತೆ ಕಾಪಾಡ್ಕೊಳ್ಳುವಂತ ಒಂದು ಹೆಣ್ಣು, ಇವತ್ತು ಒಂದು ಹೆಣ್ಣು ಮಗು ಕಾಲೇಜ್ಗೆ ಹೋದದ್ದು ಮನೆಗ್ ಬರ್ಲಿಲ್ಲ ಅಥವಾ ಮನೇಲಿದ್ದವರೇ ಬದುಕಿರ್ಲಿಲ್ಲ ಬೆಳಗ್ಗೆ ವರ್ಷಕ್ಕೆ ಅಂತ ಅಂದಾಗ ನಾವು ಮನುಷ್ಯರ ಮನುಷ್ಯತ್ವ ಇದೆಯಾ? ನಮ್ಗೆ ಸಮಾನವಾದ ಹಕ್ಕು ಬದ್ಧತೆಗಳಿದಾವ? ಸಂವಿಧಾನ ಏನ್ ಹೇಳಿದೆ? ಅಂಬೇಡ್ಕರ್ ಸಂವಿಧಾನ ಮಾಡಿದಾಗ ಮನು ಮನು ಸಂಸ್ಕೃತಿನ ಸುಟ್ಟಾಕಿದ್ರು. ಯಾಕೆ ಅಂದ್ರೆ ಸಮಾನವಾದ ಹಕ್ಕು ಬದ್ಧತೆಗಳು ಬೇಕು ಅಂತ. ಮಹಿಳಾ ಇದನ್ನ ಓಪನ್ ಮಾಡಿದ್ರು, ಅದನ್ನು ಒಪ್ಪದೇ ಇದ್ದಾಗ ಅಧಿಕಾರಕ್ಕೆ ರಾಜೀನಾಮೆ ಕೊಟ್ರು. ಇಂಥ ಸಂದರ್ಭದಲ್ಲಿ ನಾವು ಅನ್ಯಾಯನ ಪ್ರತಿಪಾದಿಸ್ತಾ ಹೋದ್ರೆ ನಮ್ಮ ಮುಂದಿನ ಪೀಳಿಗೆ, ನಮ್ಮ ಹೆಣ್ಣು ಮಕ್ಕಳು, ಇವತ್ತು ಕುಟುಂಬದಲ್ಲಿ ಎಂತ ಹೆಣ್ಮಕ್ಳುಗಳು ನಳನಳಿಸ್ತಾ ಇರ್ತವೆ, ಆ ಹೆಣ್ಣು ಮಕ್ಕಳು ಜೀವನ ಸುಗಮವಾಗಿ ಒಂದು ಕುಟುಂಬ ನಿರ್ವಹಣೆ ಮಾಡಿ ದೇಶದ ಒಂದು ಪ್ರತಿನಿಧಿನ ಎತ್ತಿಡಿದುವಂತ ಆಗ್ಲಿಲ್ಲ ಅಂತ ಅಂದ್ರೆ ಅದಕ್ಕೆ ನಾವು ನೀವೆಲ್ಲರೂ ಕಾರಣರು. ಯಾಕೆಂದ್ರೆ ತೊಟ್ಟಲು ತೂಗುವ ಕೈ ಇಡೀ ರಾಜ್ಯನೇ ಪ್ರತಿನಿಧಿಸುವಂತದನ್ನ ನೋಡಿದಿರಿ ನೀವು, ಐತಿಹಾಸಿಕವಾಗಿ ನೋಡಿದಿರಿ ಎಲ್ಲನೂ. ತಮ್ಮ ಸ್ವಾಭಿಮಾನನ, ಸ್ವಾವಲಂಬಿನ, ಈ ದೇಶದ ಕೀರ್ತಿನ ಹಿರಿಮೆನ ಯಾವ ರೀತಿ ಕಾಪಾಡಿದ್ದಾರೆ ಅಂತ. ಆದ್ರೆ ಇವತ್ತು ಯಾಕೆ ಹೆಣ್ಣು ಮಕ್ಕಳನ್ನ ನೀವು ಕೆಟ್ಟ ದೃಷ್ಟಿಲಿ ನೋಡ್ತೀರಿ? ನಿಮ್ಮ ಕೆಟ್ಟ ದೃಷ್ಟಿಲಿ ನೋಡ್ಬೇಕಾದ್ರೆ ನಿಮ್ಮ ಕಣ್ಣು ಹಾಳಾಗ್ಬೇಕಲ್ವೇ? ಹೆಣ್ಣು ಗಂಡು ಜೊತೆಲಿದ್ರೆ, ಬೇರೆ ಬೇರೆ ಲಿಂಗ ತಾರತಮ್ಯ ಜೊತೆಲಿದ್ರೆ ಹೊಡೆದಾಕುವಂತ ಮನುಷ್ಯರು ಅತ್ಯಾಚಾರ ಮಾಡಿದಾಗ ಅವ್ರನ್ನ ಬಿಟ್ಟು ಹಿಂಸೆ ಮಾಡಿದಾಗ ಅದನ್ನ ನೋಡ್ಕೊಂಡು ಸುಮ್ಮನೆ ಇದ್ದೀರಲ್ಲ ನೀವು ಮನುಷ್ಯರ, ನೀವು ಪಾಷಂಡಿಗಳ ಯೋಚನೆ ಮಾಡ್ಕೊಳ್ಳಿ. ನೀವು ಹೆಣ್ಣು ಗಂಡು ಜೊತೆಲಿ ಹೋದ್ರೆ ಸಹಿಸಲ್ಲ ನೀವು. ಹೆಣ್ಣು ಮಕ್ಕಳು ಯಾವುದೋ ರೀತಿಯಲ್ಲಿ ಒಂದು ಹಬ್ಬ ಆಚರಣೆ ಮಾಡಿದ್ರೆ ಸಹಿಸಲ್ಲ. ಆದ್ರೆ ಒಬ್ಬ ಹೆಣ್ಣು ಮಗಳನ್ನ ಒಬ್ಬ ಗಂಡಸು ಅರ್ಧ ವಂಚಿತವಾದಾಗ ನೋಡ್ಕೊಂಡು ಸುಮ್ಮನೆ ಇದ್ದೀರಲ್ಲ, ಅನ್ಯಾಯನ ಅದನ್ನ ಬಯಲಿಗೆಳೆದೇನೆ. ನೀವು ಮನುಷ್ಯರ? ನೋಡಿದವರು ಹೇಳ್ಬೇಕು. ಎಲ್ಲಿ ನಾವು ಅನ್ಯಾಯನ ನಾವು ಹೇಳಲಿಲ್ಲ ಅಂದ್ರೆ ಅನ್ಯಾಯದಲ್ಲಿ ನಾವು ಪಾಲ್ದಾರದಂಗೆ. ನಾವು ನೋಡಿರ್ತೀವಿ, ಕೇಳಿರ್ತೀವಿ, ಕಂಡಿರ್ತೀವಿ, ಆದ್ರೆ ಹೇಳಲ್ಲ. ಯಾಕೆ ಯಾಕೆ ಹೆದರ್ಕೋಬೇಕು? ನಾವ್ ಯಾರಿಗೂ ಹೆದರ್ಕೋಬಾರ್ದು. ಧೈರ್ಯಂ ಸರ್ವರ್ಥ ಸಾಧನಂ ಅಂತ ಹೇಳ್ತಾರೆ. ಧೈರ್ಯ.
ಇರ್ಬೇಕು ಮನುಷ್ಯನಿಗೆ. ಯಾವ ರೀತಿ ಧೈರ್ಯ? ಈ ಸಮಾಜದ ಗೌರವ ಘನತೆನ ಕಾಪಾಡಬೇಕು, ನಮ್ಮ ಮಕ್ಕಳನ್ನ ಕಾಪಾಡಬೇಕು, ಈ ದೇಶದಲ್ಲಿ ಅಮಾಯಕರನ್ನ ಕಾಪಾಡಬೇಕು, ಅಲ್ಪಸಂಖ್ಯಾತರನ್ನ ಕಾಪಾಡಬೇಕು. ಇಲ್ಲ ಅಂದ್ರೆ ನಾವು ನಿಜವಾಗ್ಲೂ ಮನುಷ್ಯರಾಗೇನ್ರಿ? ಮನುಷ್ಯತ್ವ ಅನ್ನುವಂಥದ್ದು ಎಲ್ಲದಕ್ಕೂ ದೈವಿಕಗಿಂತ ದೊಡ್ಡದು ಮನುಷ್ಯತ್ವ. ಅದನ್ನೇ ಕುವೆಂಪು ಹೇಳಿದ್ದಾರೆ, ನಾವು ವಿಶ್ವಮಾನವರು. ಒಂದು ಮಗು ಹುಟ್ಟುವಾಗ ವಿಶ್ವಮಾನವಾಗಿ ಹುಟ್ಟುತ್ತೆ, ಬೆಳೀತಾ ಬೆಳೀತಾ ಅಲ್ಪ ನಾವು ಅಲ್ಪ ಮಾನವರಾಗಿ ಮಾಡಬೇಡಿ. ಆ ಪ್ರತಿಯೊಂದು ಮಗುನು ಈ ದೇಶದ ವಿಶ್ವಮಾನವರಾಗಿ ಈ ದೇಶದ ಕೀರ್ತಿ ಪತಾಕೆನ ಹರಡಲಿ, ಅದಕ್ಕೆ ನಾವೆಲ್ಲರನ್ನು ಇಂಪು ಕೊಡ್ಬೇಕು ಅಂತ ಹೇಳ್ತಾ ಇದ್ದೀವಿ. ನಾವು ದಯವಿಟ್ಟು ಯೋಚನೆ ಮಾಡಿ, ಕೊಂದವರಾರು? ಆ ಅನ್ಯಾಯನ ಯಾರೂ ಸಹಿಸಬಾರ್ದು. ನಾವು ನೋಡಿನೋ ಅನ್ಯಾಯನ ನಾವು ಮುಚ್ಕೊಂಡ್ರೆ ನೀವು ಅನ್ಯಾಯದಲ್ಲಿ ಪಾಲ್ಗೊಂಡಂಗೆ. ಅನ್ಯಾಯನ ಬಹಿರಂಗ ಮಾಡಿ, ಎಸ್ ಐ ಟಿ ಅವರಿಗೆ ಹೇಳಿ, ಅದನ್ನ ಪೊಲೀಸ್ನವ್ರಿಗೆ ಎಚ್ಚರಿಕೆ ಕೊಡಿ. ಯಾಕೆಂದ್ರೆ ಆರಕ್ಷಕ ದಳದವರು ರಕ್ಷಣೆ ಕೊಡುವಂತದ್ದು ಇರೋದು, ರಕ್ಷಣೆ ಕೊಡ್ಲಿಲ್ಲ ಅಂದ್ರೆ ಅವರು ಕರ್ತವ್ಯ ಭ್ರಷ್ಟರಾದಂಗೆ. ಅನ್ಯಾಯನ ಅವರು ನಿಜವಾಗ್ಲೂ ರಕ್ಷಣೆ ಕೊಡ್ಬೇಕಾದ್ರೆ ಅಮಾಯಕರಿಗೆ, ನೊಂದವರಿಗೆ ರಕ್ಷಣೆ ಕೊಡ್ಬೇಕು. ಎಲ್ಲಿ ಅನ್ಯಾಯ ನಡೀತೋ, ಅತ್ಯಾಚಾರ ನಡೆಯುತ್ತೋ, ಕೌಟುಂಬಿಕ ದೌರ್ಜನ್ಯ ನಡೀತೋ, ಅವ್ರಿಗೆ ನ್ಯಾಯ ಕೊಡ್ಲಿಲ್ಲ ಅಂದ್ರೆ ಆರಕ್ಷಕ ಠಾಣೆ ಇರುವಂತದ್ದು ವ್ಯರ್ಥ. ಅವ್ರಿಗೆ ನಾವು ನಮ್ಮ ಇದರಲ್ಲಿ ಕೊಡುವಂತ ಸಂಬಳ, ಸಾರಿಗೆಗಳು ನಡುವೆ ಅವರು ದುರುಪಯೋಗ ಪಡಿಸ್ಕೊಂಡಂಗೆ. ಮತ್ತ ಆರಕ್ಷಕ ಠಾಣೆಗಳು ಯಾಕಿರ್ಬೇಕು, ಆರಕ್ಷಕರು ಯಾಕಿರ್ಬೇಕು ರಕ್ಷಣೆ ಕೊಡ್ಲಿಲ್ಲ ಅಂತ ಅಂದ್ರೆ? ಎಲ್ಲಾ ಕಡೆ ರಕ್ಷಣೆ ಸಿಗುತ್ತೆ. ಅವಳು ಡಾಕ್ಟರ್ ಒಬ್ಳು ರಾತ್ರಿ ಬರ್ತಾ ಇದ್ಲು, ಅವಳು ಗಾಡಿ ಕೆಟ್ಟಾಯ್ತು, ತಕ್ಷಣ ಅವಳ ಯಾರು ಅತ್ಯಾಚಾರ ಮಾಡಿದ್ರು ಮಾರನೆಗೆ ಗೊತ್ತಾಯ್ತು ಎಲ್ಲನೂ. ಇವತ್ತು ಇವತ್ತೇನು ಆಚರಿಸ್ತಾ ಇದ್ದೀವಿ ಅವರೆಲ್ಲ ಗೊತ್ತಾಯ್ತು. ಆದ್ರೆ ಈ ಕಡೆ ಜನಗಳನ್ನ ಯಾಕೆ ಗೊತ್ತಾಯ್ತಾ ಇಲ್ಲ? ಇಲ್ಲಿ ದುರ್ಗಿ ಚಾಮುಂಡಿಗಳು ಎಲ್ಲಾರು ಇದ್ದಾರೆ, ಅವ್ರನ್ನೆಲ್ಲ ನಾವು ದೊಡ್ಡದಾಗ ಹಬ್ಬ ಮಾಡ್ತೀವಿ ಎಲ್ಲ ನಡುವೆ. ನಮ್ಮ ಹೆಣ್ಣು ಮಕ್ಕಳು ದುರ್ಗಿಗಳಾಗ್ಬೇಕು, ಅವರನ್ನ ಅವ್ರು ಕಾಪಾಡ್ಕೊಳ್ಳುವಂತ ಶಕ್ತಿನ ಪಡ್ಕೋಬೇಕು. ಆ ರೀತಿ ತಾಯಿ ತಂದೆಗಳನ್ನ ಅವ್ರನ್ನ ಬೆಳೆಸ್ಬೇಕು. ನೀನು ಅಬಲೆ ಅಲ್ಲ, ಸಬಲೆ. ನೀನು ನಿನ್ನನ್ನ ರಕ್ಷಣೆ ಮಾಡ್ಕೊಳ್ಳುವಂತ ಶಕ್ತಿನ ಬೆಳೆಸ್ಬೇಕು. ನೀನು ಈ ದೇಶದ ಪ್ರಜೆ, ಎಲ್ಲ ಸಂವಿಧಾನದಲ್ಲಿ ಪ್ರತಿಯೊಂದು ಹಕ್ಕು ನಿನಗಿದೆ. ನೀನು ಆ ರೀತಿ ಧೈರ್ಯ, ಸ್ಥೈರ್ಯ, ಆತ್ಮವಿಶ್ವಾಸದಿಂದ ಬೆಳಬೇಕು. ನಿನ್ನನ್ನ ನೀನು ಕಾಪಾಡಬೇಕು, ನಿನ್ನ ಸುತ್ತಮುತ್ತ ನಡೆಯುವಂತ ಅನ್ಯಾಯಗಳನ್ನ ವಿರೋಧಿಸ್ಬೇಕು ಅಂತ ಇದನ್ನ ಹೇಳ್ತಾ, ಕೊಂದವರು ಯಾರು, ಕೊಂದವರು ಯಾರು ನಿಗೂಢ ಆಗಬಾರ್ದು, ಅದು ಬಹಿರಂಗ ಆಗಬೇಕು, ಆ ನಿಗೂಢತೆನ ಭೇದಿಸ್ಬೇಕು. ನಾವು ನೀವೆಲ್ಲರೂ ಇಷ್ಟೆಲ್ಲ ಜನ ಸೇರಿದ್ದೀರಿ, ಈ ಸುತ್ತಮುತ್ತಲಿ ಎಲ್ಲ ಜನ, ನಾವ್ ಎಲ್ಲಾ ಕಡೆ ಅನ್ಯಾಯ ಆದ್ರೆ ಪ್ರತಿಭಟಿಸ್ಕೊಂಡು ಬರ್ತೀವಿ, ಮುಂದೆನೂ ಪ್ರತಿಭಟಿಸ್ತೀವಿ. ಅಂತ ಒಂದು ಸಂಘಟನೆನ ನಾವು ಬೆಳೆಸ್ತೀವಿ ಯಾವತ್ತಿಗೂ. ನಿಜವಾಗ್ಲೂ ಯೋಚನೆ ಮಾಡ್ರಿ, ಬೇಕಿತ್ತ ಇದು? ಸಂವಿಧಾನದಲ್ಲಿ ಹಕ್ಕು ಬಾಧ್ಯತೆಗಳು, ನಮ್ಮ ಸಂಸ್ಕೃತಿ, ಹೆಣ್ಣನ್ನ ಪೂಜೆ ಮಾಡುವಂತ ಒಂದು ವ್ಯವಸ್ಥೆ ಇರ್ಬೇಕಾದ್ರೆ ನಾವಿವತ್ತು ಬಂದು ಕೊಂದವರು ಯಾರು, ಅತ್ಯಾಚಾರ ಮಾಡಿದವರು ಅಂತ ಕೇಳ್ಬೇಕಾ? ಕೇಳ್ಬೇಕೇನ್ರಿ? ಯೋಚನೆ ಮಾಡ್ರಿ, ನಿಮ್ ಎದೆ ಮುಟ್ಕೊಂಡು ಕೇಳ್ಬೇಕಾ ಇದನ್ನ? ಇದು ನಿಜವಾಗ್ಲೂ ಅನ್ಯಾಯದ ಪರಮಾವಧಿ, ಇದು ಅಮಾನುಷದ ಪರಮಾವಧಿ ಇದು. ಇಂಥ ಘಟನೆಗಳು ಮುಂದೆ ಯಾವತ್ತೂ ನಡಿಬಾರ್ದು, ನಡೆಯೋದಕ್ಕೆ ಅವಕಾಶ ಕೊಡಬಾರ್ದು ಅಂತ ಹೇಳ್ತಾ ನಾನು ಮಾತು ಮುಗಿಸ್ತೇನೆ. ನಮಸ್ಕಾರ.